ಗಾಡಿನ ಇದು ಮಾಡ್ತಾಯಿದ್ದೀವಿ. ಏನಪ್ಪ ಅಂತಂದರೆ ಅಡುಗೆ ಮಾಡ್ತಾಯಿದ್ದೀವಿ. ಏನು ಅಡುಗೆ ಅಪ್ಪ ಅಂತಂದರೆ ಚಿತ್ರಾನ್ನ ಮಾಡ್ತಾಯಿದ್ದೀವಿ. ನೋಡಿ, ಡ್ರೈವರ್ಗಳು ಕಾಣ್ತಾ ಇದೆಯಲ್ಲ, ಇದು ನದಿ ಘಟಪ್ರಭಾ ನದಿ, ಘಟಪ್ರಭಾ ನದಿ ಇದು. ಏನಪ್ಪ ಅಂತಂದರೆ ಡ್ಯಾಮ್ ಓಪನ್ ಆದಾಗ ಮಾತ್ರ ಸಿಕ್ಕಾಪಟ್ಟೆ ನೀರಿರುತ್ತೆ, ಇಲ್ಲ ಬಾಕಿ ಟೈಮ್. ಗುರು, ಹೆಂಗೆ ಕಾಣ್ತಾ ಇದೆ ಗುರು, ಅಲ್ಟಿ ಗುರು. ಅಂದಡಿಗೆ ಪಾಯಿಂಟ್ ಬಂದು ಟಾರ್ಪ್ ಎಲ್ಲ ಬಿಚ್ಚಿದ್ದೀವಿ. ಭಾರಿ ಸಾಹಸ ಮಾಡೋರು. ಬೆಳಗಿನ ಏನು ತಿಂಡಿ ತಿಂದಿರ್ತಿಲ್ಲ. ಬರ್ರ ಬರ್ರ, ಕೆಳಗೆ ಬರ್ರ, ಕೆಳಗಿಳಿರ, ಜ್ಯೂಸ್ ಕುಡ್ಕೊ ಬರ್ರ, ಖಾಲಿ ಮಾಡೋ. ಸಾವ್ಕಾರ ಒಂದು ಸಿಕ್ಸ್. DKtruckvlogs ನೋಡ್ರಪ್ಪ, ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ ಮುಂಬೈಯಿಂದ ಗಾಡಿ 4 ದಿನ ಆದಮೇಲೆ ಲೋಡಾಗಿ, ಇದು ನಮ್ಮ ಉಲ್ಲಾಸ ಅಂತ ನಮ್ಮ ಹುಡುಗ ಬಂದು, ನಮ್ಮ ಹುಡುಗನ ಗಾಡಿ ಇದು, ನಮ್ಮ ಗಾಡಿ. ನೈಟ್ ಈಗ ಸುಮಾರು ತೋರ್ಸಲ್ಲಿ 2 ಗಂಟೆ ಐತೆ. ಊಟ ಎಲ್ಲೂ ಅಡ್ಜಸ್ಟ್ ಆಗಲಿಲ್ಲ ಅಂದ್ಬಿಟ್ಟು ಮಹಾರಾಷ್ಟ್ರದಲ್ಲಿ ನಾವೇ ಅಡುಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಗಾಡಿ ನಿಲ್ಲಿಸಿ ಇಲ್ಲ ಒಂದು ಬಂಕ್ ಹತ್ರ ಹಾಕ್ಬಿಟ್ಟು ಇವಾಗ ಗಾಡಿನ ಇದು ಮಾಡ್ತಾಯಿದ್ದೀವಿ. ಏನಪ್ಪ ಅಂತಂದರೆ ಅಡುಗೆ ಮಾಡ್ತಾಯಿದ್ದೀವಿ. ಏನು ಅಡುಗೆ ಅಪ್ಪ ಅಂತಂದರೆ ಚಿತ್ರಾನ್ನ ಮಾಡ್ತಾಯಿದ್ದೀವಿ. ನೋಡಿ, ಡ್ರೈವರ್ಗಳ ಲೈಫು ಯಾವ ಥರ ಇದೆ ಅಂತ, ಎಲ್ಲೆಲ್ಲಿ ಏನೇನು ಏನೇನು ಮಾಡ್ತಾರೆ, ಏನೇನು ಆಗುತ್ತೆ ಜೀವನದಲ್ಲಿ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ನಾವು ಎಷ್ಟೊತ್ತಿನಲ್ಲಿ ಅನ್ನ ತಿನ್ನಬೇಕು ಅಂತ ಅನ್ನದ ಋಣ ಇವಾಗ ಬರ್ತೈತೆ ನೋಡಿ ನಮಗೆ, ಇವಾಗ ಎಷ್ಟೊತ್ತಿನಲ್ಲಿ ತಿಂತಾಯಿದ್ದೀವಿ. ಇನ್ನೊಬ್ಬರು ಒಬ್ಬರು ಮುಸ್ಲಿಮ್ ಬಯ್ಯ ಅವ್ರು ಬಂದಿದ್ದಾರೆ, ಅವರು ಬೆಂಗಳೂರವರಂತೆ, ಅಲ್ಲಿ ಮುಂಬೈಗೆ ಹೋಗಿದ್ರಂತೆ. ಇಲ್ಲ ಬೈ, ನಾವು ಹಿಂಗೆ ಗಾಡಿಯವರು ಅಂತಂದ್ರೆ ಅವರು ಏನೋ ಒಂದು ಸ್ವಲ್ಪ ಕಣ್ಣಿಗೆ ಏಟಾಗ್ಬಿಟ್ಟೈತೆ, ಮಲ್ಕೊಂಡಿದ್ದಾರೆ ನಮ್ಮ ಗಾಡಿ ಒಳಗಡೆ. ನಾನು ಸಿಂಗಲ್ ಇದ್ದೆ, ನಮ್ಮ ಹುಡುಗ ಡಬಲ್ ಇದ್ದ ಅಂದ್ಬಿಟ್ಟು ಅವರು ಒಳಗಡೆ ಮಲ್ಕೊಂಡಿದ್ದಾರೆ, ಕಣ್ಣಿಗೆ ಏಟಾಗ್ಬಿಟ್ಟೈತೆ ಪಾಪ. ಅವ್ರನ್ನ ಎಬ್ಬರಿಸ್ಬಿಟ್ಟು ಊಟಕ್ಕೆ ಎಬ್ಬಿಸ್ಬೇಕು, ಅಡುಗೆ ಮಾಡ್ತಾಯಿದ್ವಿ. ಬನ್ನಿ, ಫೈನಲ್ ಟಚ್ ಹೆಂಗಿರುತ್ತೆ ಅಂತ ತೋರಿಸಿ ಗುರು. ಫೈನಲ್ ಟಚಿಂಗ್ ಇದೆ, ಬಿಸಿ ಬಿಸಿ ತಿಂತಾಯಿದ್ದೀವಿ. 3 ಗಂಟೆ ಐತೆ ಟೈಮು, 1 ಗಂಟೆ ಐತೆ ಅಡುಗೆ ಮಾಡೋದಕ್ಕೆ. ತಿನ್ಲ, ನೀನೇನು ಮಕ್ಕ ನೋಡ್ತಾ ಇದೀಯಾ? ಹೊಡ್ದು ಹೆಂಗೈತೆ ಅಂತ ಗೊತ್ತೇ ಒಟ್ಟಿನಾಗೆ ಯಾರು ಬೇಜಾರು ಮಾಡ್ಕೊಬೇಕಪ್ಪ, ಬರಂಗೆ ಮಾಡಿದ್ದೀನಿ. ಏ, ಎಣ್ಣೆ ಬಾಟ್ಲೆಲ್ಲ ಬಿದ್ದವೆ. ಫೈನಲಿ ಗುರು, ನಮ್ಮ ಬಂಕಿಗೆ ಹೋಗೋಕ್ಕಾಗಲಿಲ್ಲ. ಯಾಕಪ್ಪ ಅಂತಂದರೆ ಒಂದು ಸ್ವಲ್ಪ ಡೀಸೆಲ್ ಕಮ್ಮಿ ಇತ್ತು, ಹಂಗಾಗಿ ಡೀಸೆಲ್ ಇಲ್ಲೇ ಹಾಕಿಸ್ತಾ ಇದ್ದೀನಿ. ಮಾಮೂಲಿ ಫಸ್ಟ್ ಟೈಮು ನನ್ನ ಗಾಡಿಗೆ ಹಾಕ್ಸೀನಿ, ಅವಾಗ ಇಲ್ಲೇ ಹಾಕಿಸ್ತಿದ್ದಿದ್ದು. ಏನಾರು <coughs> ಎಮರ್ಜೆನ್ಸಿ ಅಂತಂದರೆ ಈ ಬಂಕಲ್ಲಿ ಹಾಕ್ಸಿದ್ರೆ ಮೈಲೇಜ್ ಬರುತ್ತೆ. ಮಾಮೂಲಿ ಬಾರ್ಡ್ರ್ ದಾಟ್ಬಿಟ್ಟು ಒಂದು 5 ಕಿಲೋಮೀಟ್ರ್ ಬಂದರೆ ಲೆಫ್ಟ್ ಸೈಡಿಗೆ ಇದೆ ಇದು, ಈ ಬಂಕ್, HP bunk. ಇಲ್ಲೇ ಹಾಕ್ಸೋದು ನಾನು ಆಲ್ಮೋಸ್ಟು. ಈ ಬರ್ಬೇಕಾದ್ರೆ ಡೀಸೆಲ್ ಖಾಲಿ ಆಗೋ ಮೂಮೆಂಟ್ ಇದ್ದರೆ ಇಲ್ಲೇ ಹಾಕ್ಸೋದು. ಯಾಕೆ ಅಂತಂದರೆ ಘಾಟ್ ಹತ್ಬೇಕಲ್ಲ ಹೋಗಿ, ಹಂಗಾಗಿ. ಇಲ್ಲಿ ರೇಟ್ ಎಷ್ಟು ಐತಪ್ಪ ಅಂತಂದರೆ 89 ರೂಪಾಯಿ 67 ಪೈಸಾ. ನಮ್ಮ ಬಾರ್ಡ್ರ್ ಬಂಕಲ್ಲೂ ಅದೇ ಥರ ಐತೆ ಸೇಮು. ಬನ್ನಿ, ಈಗ ಡೀಸೆಲ್ ಹಾಕಿಸ್ಕೊಂಡು ಇಲ್ಲಿಂದ ಹೊರಡೋಣ. ನಾನ್ ಸ್ಟಾಪ್ ಬೆಳಗಾಂ ಹೋಗಿ ಬೆಳಗಾಮಲ್ಲಿ ಮಲ್ಕೊಂಡು ಬೆಳಗ್ಗೆ ಎದ್ದು ಹೋಗೋಣ ಅಂತ ಐಡಿಯಾ ಮಾಡಿದ್ದೀವಿ. ಓಕೆ, ಹೊರಡೋಣ ಬನ್ನಿ.
ಫೈನಲಿ ರಾತ್ರಿ ಬಂದು ಇಲ್ಲೇ ಊಟ ಅಡುಗೆ ಮಾಡ್ಕೊಂಡಿದ್ವಲ್ಲ, ಊಟ ಮಾಡ್ದು. ಊಟ ಮಾಡಿ ಒಂದು 10 ಕಿಲೋಮೀಟ್ರ್ ಬರೋ ಹೊತ್ತಿಗೆ ನಿದ್ದೆ ಎಳೆದ್ಬಿಟ್ಟು, ಯಾಕೆ ಬೇಕು ಸುಮ್ಮನೆ ಟೈಮಿಂಗ್ ಮಾಡಲ್ಲ, ಸುಮ್ಮನೆ ರಿಸ್ಕ್ ತಗೊಳ್ಳೋದು ಬೇಡ ಅಂದ್ಬಿಟ್ಟು ಇಲ್ಲೇ ಮಲ್ಕೊಂಡು ಭಯ್ಯ ಮಲ್ಗಿದ್ರು. ಅವ್ರು ರಾತ್ರಿ ಊಟ ಮಾಡಿಲ್ಲ, ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ ಅಂದ್ಬಿಟ್ಟು. ನಮ್ಮ ಹುಡುಗ ನಾನು ಎದ್ದೇಳಿಲ್ಲ ಅಂದ್ಬಿಟ್ಟು ನಾನು ಬಿಟ್ಟು ಹೋಗ್ಬಿಟ್ಟು ಅವ್ನಿಗೆ ಬೇಜಾರು ಮಾಡ್ಕೊಂಡು ಅವನು ಫೋನ್ ಮಾಡೋದಕ್ಕೆ, ಎಲ್ಲಿದೆಯಪ್ಪ ಮತ್ತೆ ನೀರಪ್ಪ ಹೋಗೋಣ ಜೊತೆಲಿ ಅಂತ. ಆಯಿತು, ನಾನು ಬೇರೆ ಟೋಲ್ ಹತ್ರ ನಿಲ್ಲಿಸ್ತಾನೆ, ಬನ್ನಿ ಹೋಗೋಣ. ಕಾಣ್ತಾ ಇದೆಯಲ್ಲ ಇದು ನದಿ, ಘಟಪ್ರಭಾ ನದಿ, ಘಟಪ್ರಭಾ ನದಿ ಇದು. ಏನಪ್ಪ ಅಂತಂದರೆ ಡ್ಯಾಮ್ ಓಪನ್ ಆದಾಗ ಮಾತ್ರ ಸಿಕ್ಕಾಪಟ್ಟೆ ನೀರಿರುತ್ತೆ, ಇಲ್ಲ ಬಾಕಿ ಟೈಮಲ್ಲಿ ಜಾಸ್ತಿ ನೀರಿರಲ್ಲ. ಫುಲ್ ಇಲ್ಲೆಲ್ಲ ಓಡಾಡ್ತಾ ಇರ್ತಾರೆ ಜನಗಳು, ಮತ್ತು ಟ್ಯಾಕ್ಟ್ರಿಗಳೆಲ್ಲ ಓಡಾಡ್ತಾರೆ, ಮತ್ತು ಇಲ್ಲಿ ರೈತರು ಬೆಳೆ ಬೆಳ್ಕೊಂತಾರೆ. ಇವಾಗ ನೀರಿದೆ, ಹಂಗಾಗಿ ಏನು ಬೆಳೆ ಬೆಳೆಯೋಕ್ಕಾಗಲ್ಲ ಇವಾಗ. ಇದು ವರ್ಷದಲ್ಲಿ ಮಿನಿಮಮ್ ಅಂದ್ರೆ ಒಂದು ಎರಡು ಸಲ ಮೂರು ಸಲ ಬರುತ್ತೆ ನೋಡಿ. ಈ ಕಡೆ ಈ ಸೇತುವೆ ಕಟ್ತಿರೋದು ಇದು ಘಟಪ್ರಭಾ ಮೇಲ್ ಸೇತುವೆ. ಹೆಸ್ರನ್ನೇ ಇದು ಗೂಗಲಲ್ಲಿ ತೋರಿಸ್ಬಿಡುತ್ತೆ. ಇದು ಎಲ್ಲಿ ಸಿಗುತ್ತಪ್ಪ ಅಂತ ಅಂದರೆ, ಮಾಮೂಲಿ ನಾವು ಇದಕ್ಕೆ ಬರ್ತೀವಲ್ಲ, ಮುಂಬೈ ಹೈವೇ ಇಲ್ಲಿ ಇದು ಪೂನಾ ಮತ್ತು ಬೆಂಗಳೂರು ಹೈವೇ, ಅಲ್ಲಿ ಸಿಗೋದು ಇದು. ಇಲ್ಲಿಂದ ಕಣಗಾಲು ಸಂಕೇಶ್ವರ ಬಿಟ್ಟು ಹತ್ತರ್ಗಿ ಟೋಲ್ ಬಿಟ್ಟು ಮುಂದೆ ಸಿಗುತ್ತೆ ಇದು. ಬರಬೇಕಾದ್ರೆ ಆ ಕಡೆಯಿಂದ ಬಾಂಬೆಯಿಂದ ಬರಬೇಕಾದ್ರೆ, ನಾವು ಇದರಿಂದ ಬರಬೇಕಾದ್ರೆ ಎಲ್ಲಪ್ಪ ಅಂದರೆ ಬೆಂಗಳೂರಿಂದ ಬರಬೇಕಾದ್ರೆ ಇಲ್ಲಿಂದ ಬೆಳಗಾಮು ಒಂದು 30, 20, 25 ಕಿಲೋಮೀಟ್ರು ಬೆಳಗಾಮು ಬಿಟ್ಬಿಟ್ಟು ಮುಂದೆ ಬಂದ್ಮೇಲೆ ಸಿಗುತ್ತೆ. ಇಲ್ಲಿ ಊರ ಹೆಸರು ಅಷ್ಟಾಗಿ ನಮಗೆ ಹಳ್ಳಿ ಹೆಸರು ಗೊತ್ತಿರಲ್ಲ, ಆಲ್ಮೋಸ್ಟ್ ನಮ್ಮ ಕಡೆ ಹಂಗೆ ಹಳ್ಳಿಗಳಲ್ಲಿ. ಇನ್ನೊಂದು ಏನಪ್ಪ ಅಂದರೆ ನೋಡೋಕೆ ತುಂಬ ಖುಷಿ ಆಗುತ್ತೆ. ನೀರು ಸಿಕ್ಕಾಪಟ್ಟೆ ನೀರು. ನಾವು ಒಂದೊಂದು ಟೈಮು ರೈತರು ಇದು ಮಾಡ್ತಾ ಇರ್ತಾರೆ, ಏನಪ್ಪ ಅಂದರೆ ದೋಣಿಲೆಲ್ಲ ಹೋಯ್ತಾ ಇರ್ತಾರೆ, ಏನೋ ಒಂಥರ ಖುಷಿ. ಆಮೇಲೆ ರೈತರಿಗೆ ಇದು ನೀರೆಲ್ಲ ಡೌನ್ ಆದಮೇಲೆ ಬೆಳೆ ಬೆಳ್ಕೊಳ್ಳೋಕ್ಕೆ ಮಾಮೂಲಿ ಎಲ್ಲ ಕಡೆ ಹಳ್ಳಿ ಕಡೆ ಎಲ್ಲ ಮಾಡ್ತಾರೆ. ಇದೆಲ್ಲ ದರ್ಖಾಸ್ತು ಜಮೀನೆಲ್ಲ ಮಾಡ್ಕೊಂಡು ಜಮೀನು ಮಾಡ್ಕೊಳ್ಳೋದು ಆಲ್ಮೋಸ್ಟ್ ಎಲ್ಲ ತಲೂ ಮಾಡ್ತಾರೆ. ಅದನ್ನು ನಾನು ನೋಡಿದ್ದೀನಲ್ಲ, ಅದಕ್ಕೆ ಹಂಗೆ ಅಂತ ಹೇಳಿದ್ದು. ರೈತರ ಬಗ್ಗೆ ಹಿಂಗೆ ಹೇಳಿದ್ರಲ್ಲ ಭಯ್ಯ ಅನ್ಬೇಡಿ, ಯಾರು ಬೇಜಾರು ಮಾಡ್ಕೋಬೇಡಿ. ಏನಪ್ಪ ಅಂದರೆ ಒಟ್ಟಿನಲ್ಲಿ ರೈತ್ರಿಗೆ ಅನುಕೂಲ ಆಗುತ್ತೆ. ಮತ್ತು ಮೋಟ್ರು ಗೀಟ್ರು ಇಟ್ಕೊಂಡು ನೀರು ಹೊಡ್ಕೊಳ್ಳೋದು ಅಂತ ಅಂದರೆ ಇದು ಸುಮ್ಮನೆ ಅನುಕೂಲ. ಏನೋ ಒಂದು ಒಟ್ನಲ್ಲಿ ರೈತರು ಉದ್ಧಾರ ಆದರೆ ಸಾಕು ನಮಗೆ. ಅವತ್ತು ಮೊನ್ನೆ ಆ ಕಡೆಯಿಂದ ಇವತ್ತಿಗೆ 10ನೇ ದಿವಸ, 10ನೇ ದಿವಸದಿಂದ ಆ ಕಡೆ ಹಿಂದೆ ಬರಬೇಕಾದ್ರೆ ಸಿಕ್ಕಾಪಟ್ಟೆ ನೀರಿತ್ತು. ಈಗ ಒಂದು ಸ್ವಲ್ಪ ಡೌನ್ ಆಗಿದೆ. ಏನು ಮಾಡೋಂಗಿಲ್ಲ. ಬೆಂಗ್ಳೂರಿಗೆ ಹೋಗೋ ನೀರು, ಬೆಳಗಾಮ್ಗೆ ಹೋಗ್ಬೇಕು ಕಾಕ್ತಿಗೆ ಹಾರನ್ ತಗೊಳ್ಳೋಣ ಅಂತ ಇದ್ದೀನಿ. ಸಾವ್ಕಾರ ಏನಂತಾರೆ ಗೊತ್ತಿಲ್ಲ. ಹಾರನ್ ಬೇಕು, ಗಾಡೀಲಿ ಹಾರನ್ ಇಲ್ಲ. ನಮ್ದೊಂದು ಸಣ್ಣದು ಒಂದಿದೆ ಹಾರನು, ಅದೇನಂತ ಸೌಂಡ್ ಬರಲ್ಲ. TT ಹಾರನು ಕೇಳಿಸ್ತಾ? TT horn, TT ಹಾರನಿಗೆ ಯಾರೂ ಸೈಡ್ಗೆ ಹೋಗಲ್ಲ. ಈಗ ಜಬಲ್ಪುರಿಂದ ಪಟಾಣಿ ಸ್ಟಾರ್ಟ್ ಆಗಿದೆ, ಹಂಗಾಗಿ ಹಾರನ್ ಬೇಕೇ ಬೇಕು ಟೈಮಿಂಗ್ ಹೊಡಿಯೋಕ್ಕೆ. ಸಾವ್ಕಾರರು ಇವತ್ತು ರಿಕ್ವೆಸ್ಟ್ ಮಾಡ್ಕೊಂಡು, ಅಣ್ಣ ಒಂಚೂರು ಹಾರನ್ ಬೇಕು ಕೊಡಿ ಅಂತ ಅನ್ನಬೇಕು.
ಬನ್ನಿ ಹೊರಡೋಣ, ಕಾಕ್ತಿಗೆ ಹೋಗೋಣ. ಇಲ್ಲಿಂದ ಕಾಕ್ತಿನ ಒಂದು 20 ಕಿಲೋಮೀಟ್ರ್ ಐತೆ, ಹೊಂಟ್ಬಿಡೋಣ. ಗುರು, ರೋಲ್ಸ್ ಆಯ್ತು ಗುರು. ಹೆಂಗ್ ಕಾಣ್ತಾ ಇದೆ ಗುರು, ಅಲ್ಟಿ ಗುರು. ಏನ್ ಸಖತ್ತಾಗಿ ಕಾಣ್ತೈತೆ. ಅವ್ನು ನಿಲ್ಲಿಸ್ತಾನೆ ಇಲ್ಲ, ಹೊಡ್ಕೊಂಡು ಹೋಯ್ತಲ್ಲ ಅವನ ಜೊತೆಗೆ. ಚೇಸ್ ಮಾಡುವ. ದಾವಣಗೆರೆಗೆ ಬಂದಿದ್ದೆ, ನಮ್ಮ ಹುಡುಗನ ಗಾಡಿಯಲ್ಲಿ ಪಾರ್ಕ್ ಮಾಡಿ ಇನ್ನೊಂದು ಗಾಡಿ ಖಾಲಿ ಮಾಡಕ್ಕೆ ಹೋಗ್ಬೇಕು. ಪಾಪ ಇವರೇ ಬಂದಿದ್ರು ಹತ್ರ, ಅವ್ರಿಗೆ ಕಣ್ಣಿಗೆ ಏಟಾಗ್ಬಿಟ್ಟೈತೆ, ಕಣ್ಣು ಊದ್ಕೊಬಿಟ್ಟೈತೆ ಪಾಪ. ಇಲ್ಲಿ ನಮ್ದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಬಸ್ಸಿಗೆ ಹೋಗ್ಬಿಡಿ ಭಯ್ಯ, ಆರಾಮಾಗಿ ಹೋಗ್ಬೋದು ಅಂತೇಳಿ ಕರ್ಕೊಂಬಂದು ಇಲ್ಲಿಗೆ ಬಿಟ್ಟಿದ್ದೀವಿ ಇವಾಗ. ಬರ್ರ ಬರ್ರ ಜಲ್ದಿಯಾ, ಲಾಕ್ ಮಾಡಿ ಲಾಕ್ ಮಾಡಿ, ಹಿಂದೆಗಡೆ ಗ್ಲಾಸ್ ಎಲ್ಲ ಲಾಕ್ ಮಾಡು ನೀಟಾಗಿ. ಹೋಗ್ಬೇಕು ಅಲ್ಲಿಗೆ, ಅನ್ಲೋಡಿಂಗ್ ಪಾಯಿಂಟಿಗೆ ಹೋಗೋಣ ಬನ್ನಿ. ಅನ್ಲೋಡಿಂಗ್ ಪಾಯಿಂಟ್ ಬಂದು ಟಾರ್ಪ್ ಎಲ್ಲ ಬಿಚ್ಚಿದ್ದೀವಿ. ಭಾರಿ ಸಾಹಸ ಮಾಡೋರು, ಬೆಳಗಿನ ಏನು ತಿಂಡಿ ತಿಂದಿರ್ತಿಲ್ಲ. ಬರ್ರ ಬರ್ರ, ಕೆಳಗೆ ಬರ್ರ, ಕೆಳಗಿಳಿರ, ಜ್ಯೂಸ್ ಕುಡ್ಕೊ ಬರ್ರ ಖಾಲಿ ಮಾಡೋ ಹೊತ್ತಿಗೆ. ಏನು ಚಿಕ್ಕ ರೋಡ್ ಇದು, ಗಲ್ಲಿ ರೋಡ್ ಒಳಗಡೆ ಖಾಲಿ. ಬಾರ, ಸ್ಲಿಪ್ಪರ್ ಹಾಕೊಳ್ರ. ನೋಡೋಣ ಈಗ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ. ಏನು ಖಾಲಿ ಮಾಡ್ಕೊಂಡು ಪಟ್ಟಂತ ಹೊರಡೋಣ. ಬೆಂಗಳೂರಲ್ಲಿ ಏನು ಮಳೆ ಇಲ್ವಂತೆ, ಮತ್ತು ಟಾರ್ಪಲ್ ಹಾಕೋದೇನು ಬೇಡ, ಅವಶ್ಯಕತೆ ಇಲ್ಲ. ಮತ್ತು 31 ಬಂಡಿದ್ದಾವೆ, ಖಾಲಿ ಮಾಡ್ಕೊಂಡು ಅಮೌಂಟ್ ಇಸ್ಕೊಂಡು ಹೊರಟ್ಬಿಡೋಣ. ಇದೇ ಗೋಡನು, ಇದೇ ಕ್ರಾಸಿಂದ ಬಂದು ಇಲ್ಲಿ ಮೇನ್ ರೋಡಿಗೆ ಹೋಗ್ಬೇಕು. ಜ್ಯೂಸ್ ಗೀಸ್ ಕುಡ್ಕೊಂಡು ಬಂದ್ಬಿಟ್ಟು ಹೊರಡೋಣ. ಖಾಲಿ ಮಾಡಾಕ್ತಾರೆ ಅಷ್ಟೊತ್ತಿಗೆ, ಏನು ಬೇಗ ಬೇಗ ಖಾಲಿ ಮಾಡ್ಬೋದು. ಸಾವ್ಕಾರದ ಒಂದು ಸಿಕ್ಸ್ ವೀಲ್ ಐತೆ, ಕ್ಯಾಂಟ್ರ್ ಅದು ಡಬಲ್ ಗಾಡಿ.
ಈ ಕಡೆ ಬರ್ತಾ ಬರ್ತಾ ಅದು ಬಿಟ್ಟರೆ ಸಿರಾಗಡೆಯಲ್ಲಿ ಇತ್ತು. ಸಿರಾಗಡೆಯಿಂದ ಅವ್ನು ಗಾಡಿ ಮಾರಿದ್ರು ಅವಾಗ ಗಾಡಿ ತಗೊಂಡು.
ಫೈನಲಿ ಗುರು, ನಾವು ಬೆಂಗಳೂರಿಗೆ ರೀಚ್ ಆದೋ. ಇದು ನಾವು ರೆಗ್ಯುಲರ್ ನಮ್ಮ ಸ್ಪಾಟ್ ಇದು ಬಂಕ್. ಇಲ್ಲೇ ಇನ್ನೊಂದಿದೆ ಸ್ಪಾಟು. ಏನಪ್ಪ ಅಂತಂದರೆ ಇಲ್ಲಿ ಸೇಫ್ಟಿ ಇರುತ್ತೆ ಅಂದ್ಬಿಟ್ಟು ಒಂದು ಕಾರಣಕ್ಕೆ ಇಲ್ಲೇ ಬಂದು ಹಾಕೊಂಡಿದ್ದೀವಿ. ದಾಸನಪುರ ನಿಯರ್ ಬೈ ಇಲ್ಲಿ ಗಾಡಿ ಇರೋದು ನಮ್ಮದು. ನಮ್ಮ ಹುಡುಗನ ಗಾಡಿನ ಇಲ್ಲೇ ಹಾಕೊಂಡಿದ್ದೀವಿ. ಏನಕ್ಕೆ ಅಂದರೆ ಎಲ್ಲ ಒಟ್ಟಿಗೆ ಊಟ ತಂದಿದ್ದೀವಿ. ನಮ್ಮ ಯೋಗಿ ಬೈ ಗಾಡಿನೂ ಬಂದಿದೆ. ಅವರು ಇಲ್ಲೇ ನಮ್ಮ ಬೆಂಗಳೂರಲ್ಲಿ ಪೋರ್ಟ್ರಲ್ಲಿ ಡ್ಯೂಟಿ ಮಾಡ್ತಾರೆ. ಸುಮಾರು ಅವರು ನಾವು ಫ್ರೆಂಡಾಗಿ ಹೆಚ್ಚು ಕಡಿಮೆ ಒಂದು ವರ್ಷಕ್ಕೆ ಬಂತೇನಪ್ಪ, ಇಲ್ಲೇ ಐತೆ. ಅಣ್ಣ, ಊಟ ತಗ ನಡಿ ಅಲ್ಲಿಗೆ, ಅಲ್ಲೇ ಊಟ ಮಾಡೋಣ. ಇಲ್ಲಿ ಗಾಡಿ ಅಲ್ಲಿಗೆ ಹಾಕ್ಬಿಡಿವ ಮುಂದಕ್ಕೆ.
ನೋಡಿ SRK ಅಂತ ಇಂಟ್ರಾ V50 ಗಾಡಿ ಇದೇ ಬಂಕು. ಸಾವ್ಕಾರರು ಪೇಮೆಂಟ್ ಕೂಡ ಕೇಳಿದ್ರೆ ಪೇಮೆಂಟ್ ಕೊಟ್ಬಿಟ್ಟು ಊಟ ಗೀಟ ಮುಗಿಸ್ಕೊಂಡು ನೈಟ್ ಒಂದು 12 ಗಂಟೆಗೆ ಹೊರಡೋಣ ಬನ್ನಿ. ಫೈನಲಿ ಗುರು 3 ಗಂಟೆಗೆ ಇಲ್ಲ 2 ಗಂಟೆಗೆ ಎದ್ದೋಗೋಣ ಅಂತ ಅಂದ್ಕೊಂಡು 4 ಗಂಟೆ ಐತೆ. ಇಲ್ಲಿಂದ 20-24 ಕಿಲೋಮೀಟ್ರ್ ಐತೆ. ಅವನಿಗೂ 25 ಕಿಲೋಮೀಟ್ರ್ ಐತೆ, ನನಗೆ 24 ಕಿಲೋಮೀಟ್ರ್ ಐತೆ. ಹೊರಡ್ಬೇಕು, ಅವನು ಹೋಯ್ತವನೆ. ಈಗ ಅವನ ಹಿಂದೆ ನಾನು ಹೋಗ್ಬಿಡ್ತೀನಿ. ಬೇಗ ಹೋಗಿ ಗಾಡಿ ಖಾಲಿ ಮಾಡಬೇಕು. ಖಾಲಿ ಆಗಲ್ಲ, ಬಟ್ ಈಗ ಟ್ರಾಫಿಕಲ್ಲಿ ಹೋಗಿ ಗಾಡಿ ಸೈಡ್ಗೆ ಹಾಕೊಬಿಟ್ರೆ. ಇಲ್ಲಿ ಗುರು ಪಾಯಿಂಟ್ ಹತ್ರ ಬಂದಾಯಿತು ನೋಡಿ. ಇಲ್ಲೇ TV9 Kannada. ಏನ್ರಿ ಮೀಡಿಯಾ, ಏನ್ರಿ ಮೀಡಿಯಾ. ಆದರೂ ಗುರು ಸೈಕಾಗಿರುತ್ತೆ ಗುರು ಮಾತಾಡೋಕ್ಕೆ. ಇಲ್ಲೇ ಹಾಕಿದ್ದೀನಿ ಗಾಡಿನ, ಸೇಫ್ಟಿ ಒಂದು ಸ್ವಲ್ಪ CC ಕ್ಯಾಮ್ರಾಗಳಿದ್ದಾವೆ ಚೆನ್ನಾಗಿ, ಹಂಗಾಗಿ ಇಲ್ಲೇ ಹಾಕಿದ್ದೀನಿ ಗಾಡಿನ. ನಮ್ಮದು ಪಾಯಿಂಟು ಇಲ್ಲಿಂದ ಒಂದು 80 ಮೀಟ್ರು 90 ಮೀಟ್ರ್ ಐತೆ. ಅಲ್ಲಿ ಕಾರ್ ಹೋಗ್ತೈತಲ್ಲ, ಅಲ್ಲಿ ಬಿಟ್ಟು ಮುಂದೆ ಲೆಫ್ಟಿಗೆ ಐತೆ ಅದು ಲೊಕೇಶನ್. ನೋಡೋಣ ಎಷ್ಟೊತ್ತಿಗೆ ಬಂದು ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ. 1 ಗಂಟೆಗೆ ಅಂತ ಹೇಳಿದ್ದಾರೆ. ಗಾಡಿನ ಇಲ್ಲೇ ಪಾರ್ಕ್ ಮಾಡಿದ್ದೀನಿ, ಹಂಗೆ ಸೇಫ್ಟಿಯಾಗಿ ಒಳ್ಳೆ ಜಾಗ ಸಿಕ್ತು, ಹಂಗಾಗಿ ಇಲ್ಲೇ ಗಾಡಿ ಇಲ್ಲೇ ಪಾರ್ಕ್ ಮಾಡಿದ್ದೀನಿ. ಇನ್ನು ರಿವರ್ಸ್ ಹೊಡಿ ಅಂತ ಅಂದರೆ ಹಂಗೆ ರಿವರ್ಸ್ ಹೊಡ್ಕೊಂಬಿಡೋದು. ಈ ಗೇಟಿಂದ ರಿವರ್ಸ್ ಹೊಡೀರಿ ಅಂತ ಅಂದರೆ ಟ್ರಾಫಿಕ್ ಆಗಲಿಲ್ಲ ಅಂದರೆ ತೊಂದರೆ ಇಲ್ಲ, ಆರಾಮಾಗಿ ಇರ್ಬೋದು. ಇಲ್ಲೇನು ಟ್ರಾಫಿಕ್ ಆಗಲ್ಲ ಅನಿಸುತ್ತೆ ನನ್ನ ಪ್ರಕಾರ. ಈಗ ಆರಾಮಾಗಿ ಮನ್ಕೋಬೇಕು. ನಮ್ಮ ಹುಡುಗ ಅಲ್ಲಿಗೆ ಹೋಗವನೆ, ಅವನದು 1 ಕಿಲೋಮೀಟ್ರ್ ಐತೆ ಪಾಯಿಂಟಿಗೆ ರಿವರ್ಸ್ ಹೊಡಿತಾ ಇದೀನಿ ಅಂತ ಅಂದ. ಈಗ ಹೋಗಿ ಆಲ್ರೆಡಿ ಸರಿ ಆಯ್ತು ನಿಧಾನಕ್ಕೆ ಹೋಗಿ ಹೊಡಿಯಪ್ಪ ಅಂತ ಹೇಳಿದ್ದೀನಿ. ಬನ್ನಿ ಬೆಳಿಗ್ಗೆ ಅವನು ಸಿಗ್ತಾನೆ ನೋಡೋಣ. ಸಿಗಲಿಲ್ಲ ಅಂದರೆ ನಾವು ಗಾಡಿ ಖಾಲಿ ಮಾಡ್ಕೊಂಡು ಸೀದಾ ಇದಕ್ಕೆ ಹೋಗ್ಬಿಟ್ಟು ಪಾರ್ಕಿಂಗ್ ಹೋಗ್ಬಿಟ್ಟು ಬಂಕ್ ಹತ್ರಕ್ಕೆ ಹೋಗಿ ನಾವು ಗಾಡಿ ಹಾಕ್ಬಿಟ್ಟು ಊರಿಗೆ ಹೋಗಬೇಕು. ಏನು ಮಾಡ್ತಾರೆ ಸೌಕರ್ಯ ನೋಡೋಣ. ಊರಿಗೆ ಗಾಡಿ ತಗೊಂಡೋಗಿ ಲೋಡ್ ಮಾಡ್ಕೊ ಹೋಗಪ್ಪ ಅಂತಾರ, ಇಲ್ಲ ಇಲ್ಲಿಂದಲೇ ಲೋಡ್ ಮಾಡ್ಕೊ ಹೋಗು ಅಂತಾರ, ಗೊತ್ತಿಲ್ಲ. ನೋಡೋಣ ಬೆಳಿಗ್ಗೆ ವಿಚಾರ ಅದು. ಫೈನಲಿ ಗುರು ಪಾಯಿಂಟ್ ಹತ್ರ ಬಂದಿದ್ದೀವಿ. ಗಾಡಿ ಇವಾಗ ಖಾಲಿ ಮಾಡ್ತಾಯಿದ್ದಾರೆ. ಏನಪ್ಪ ಅಂದರೆ ಟಾರ್ಪಲ್ ಯಾಕೆ ಹಾಕಿಲ್ಲ ಅಂತಂದರು. ಇದು ಆಲ್ಮೋಸ್ಟು ಟಾರ್ಪಲ್ ಹಾಕೋಕ್ಕಿದು ಆಗಲ್ಲ, ಹಂಗಾಗಿ ಮೇಲ್ಗಡೆ ಹಾಕಿ ಬಂದೀನಿ ಅಂತ ಹೇಳಿದ್ದೆ. ಮಾಲೆಲ್ಲ ಒಂಚೂರು ಹಿಂದೆ ಬಂದ್ಬಿಟ್ಟೈತೆ, ಏನೂ ಮಾಡೋಂಗಿಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಗಾಡಿ ಖಾಲಿ ಮಾಡ್ಕೊಂಡು ಇಮಿಡಿಯೇಟ್ಲಿ ಶೋರೂಮಿಗೆ ಹೋಗ್ಬೇಕು. ಮೈಲೇಜ್ ಒಂಚೂರು ಡ್ರಾಪ್ ಆಗ್ಬಿಟ್ಟೈತೆ ಗಾಡಿ, ಮೈಲೇಜ್ ಬಂದಿಲ್ಲ ಈ ಟ್ರಿಪ್, ಸಿಕ್ಕಾಪಟ್ಟೆ ಡೀಸೆಲ್ ಕುಡ್ದೈತೆ. ಬನ್ನಿ ಖಾಲಿ ಮಾಡ್ಕೊಂಡು ಹೊರಡೋಣ, ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ ನೋಡೋಣ. ಫೈನಲಿ ಗುರು ಗಾಡಿ ಖಾಲಿ ಮಾಡ್ಕೊಬಂದು ಶೋರೂಮಲ್ಲಿ ಒಂಚೂರು ಮೈಲೇಜ್ ಒಂಚೂರು ಕಮ್ಮಿ ಆಗಿತ್ತು. ಲ್ಯಾಪ್ಟಾಪ್ ಹಾಕಿಸ್ದೆ, ಅದು ವೈರಸ್ ಇದ್ದರೆ ಆ ಥರ ಆಗುತ್ತಂತೆ ಒಂದೊಂದು ಟೈಮು. ಎಲ್ಲ ಆಲ್ಮೋಸ್ಟು ಎಲ್ಲ ಅದೇ ಥರ ಮಾಡ್ಕೊಳ್ಳಿ ನಮ್ಮ ಡ್ರೈವರ್ಗಳು. ಏನಕ್ಕೆ ಅಂತ ಅಂದರೆ ಏನಾದ್ರು ವೈರಸ್ ಇದ್ದರೆ ಒಂದೊಂದು ಟೈಮು ಮೈಲೇಜ್ ಡ್ರಾಪ್ ಆಗುತ್ತಂತೆ, ಇಲ್ಲ ಸರ್ವಿಸ್ ಮಾಡ್ಸೋಗಂಟ ಮೈಲೇಜ್ ಬರಲ್ಲ ಅಂತಲೂ ಹೇಳ್ತಾರೆ. ವೈರಸ್ ಇರೋ ಕಾರಣಕ್ಕೆ ನಮ್ಮ ಗಾಡಿ ಬರೀ 4 ಮೈಲೇಜ್ ಬಂದ್ಬಿಟ್ಟೈತೆ ಟ್ರಿಪ್ಪು, 4, 4.5, 5, 5.5 ಬರ್ತಿದ್ದು ಇದು 5.5, 5.8 ಹಿಂಗೆ ಬರೋದು ಮೈಲೇಜು. ಬೇಜಾರಾಯಿತು, ಪರವಾಗಿಲ್ಲ. ಆದರೂ ಈ ಟ್ರಿಪ್ಪು ಒಂದು ಟ್ರಿಪ್ ಲಾಸ್ ಆದರೆ ಇನ್ನೊಂದು ಟ್ರಿಪ್ ಏನೂ ಮಾಡೋಂಗಿಲ್ಲ, ನಾವು ಫೀಲ್ಡೇ ಆ ಥರ. ಇನ್ನೊಂದು ಏನಪ್ಪ ಅಂತ ಅಂದರೆ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಏನಾರು ಚೇಂಜಸ್ ಬೇಕು ಅಂತ ಅಂದರೆ, ಇಲ್ಲ ಬ್ರದರ್ ಈ ಥರ ವೀಡಿಯೋ ಅಪ್ಲೋಡ್ ಮಾಡಿ, ನೀವು ವೀಡಿಯೋ ಇನ್ನೂ ಚೆನ್ನಾಗಿ ಬರಲಿ ಅಂತ ಅಂತ ಏನಾರು ಇದ್ದರೆ ಕಮೆಂಟ್ ಹಾಕಿ ದಯವಿಟ್ಟು. ನಮ್ಮಿಂದ ಏನಾದ್ರು ತಪ್ಪಾಗಿದ್ದರೆ ಕ್ಷಮಿಸ್ಬಿಡಿ, ನೀವು ಈ ಥರ ಮಾತಾಡ್ತೀರಾ ಆ ಥರ ಮಾತಾಡ್ತೀರಾ ಅಂತ. ಇನ್ನೂ ಏನಾದ್ರು ಚೇಂಜಸ್ ಬೇಕು ಅಂತ ಅಂದರೆ ನಾನು ಎಲ್ಲನೂ ಟ್ರೈ ಮಾಡ್ತೀನಿ, ಮಾಡಲೇಬೇಕು, ನಿಮಗೋಸ್ಕರ ಮಾಡೇ ಮಾಡ್ತೀನಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಯಾರ್ಯಾರು ನಾನು ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ದೀರಾ, ಮತ್ತು ನಾನು ಯಾರ್ಯಾರು ನಾನು ಹೊಸ್ದಾಗಿ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಿಗೆ ನೋಡ್ತಾಯಿದ್ದೀರಾ, ಎರಡನ್ನೂ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಫಾಲೋ ಮಾಡ್ಕೊಳ್ಳಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ friends. All driver respect. Okay friends, bye. Next ವಿಡಿಯೋದಲ್ಲಿ ಸಿಗ್ತೀನಿ.